ನೋಡಿ, ಇವಾಗ 6 ಕಿಲೋಮೀಟ್ರಿಗೆ 10 ರೂಪಾಯಿ ಇದೆ, ಹೌದಾ? ಇಲ್ಲಿ ನೋಡಿ, ಇಲ್ಲಿ 36 ಕಿಲೋಮೀಟ್ರಿಗೆ 49 ರೂಪಾಯಿ ಇದೆ. ಈಗ ನಾವು ಬೆಂಗಳೂರಿಂದ ಮೈಸೂರಿಗೆ ಹೋಗೋಕ್ಕೆ ಎಷ್ಟು ಕಿಲೋಮೀಟ್ರ್ ಇದೆ? 150 ಕಿಲೋಮೀಟ್ರ್ ಇದೆ. 150 ಕಿಲೋಮೀಟ್ರಿಗೆ 400 ರೂಪಾಯಿ ಕೊಡಬೇಕಾ ಅನ್ನೋ ಒಂದು ಕ್ವಶನ್ ನಮ್ಮ ತಲೆನಲ್ಲಿ ಬರುತ್ತೆ ಗೊತ್ತಾ? ಅದು ಬಂದಾಗ ಜನ ದಂಗೆ ಏಳ್ತಾರೆ, ಇದರ ವಿರುದ್ಧ ಹೋರಾಡ್ತಾರೆ. ಆ ಐಡಿಯಾನೇ ಬರದೇ ಇದ್ರೆ ಜನಕ್ಕೆ ತೆಗ್ದಾಕ್ಬಿಡೋದು. ಅದನ್ನು ತೆಗ್ದಾಕ್ಬಿಟ್ರೆ ಜನಕ್ಕೆ ಗೊತ್ತೇ ಆಗಲ್ಲ. ಅಲ್ಲ, ಇವತ್ತಿನ ಕಾಲದಲ್ಲಿ ಒಂದು 150 ಕಿಲೋಮೀಟ್ರ್ ಅಂತ ಗೊತ್ತಿರೋ ವಿಚಾರ, ಬಟ್ ಸ್ಟಿಲ್ ಆ ಪ್ರೆಸೆಂಟಲ್ಲಿ ಆ ಗಡಿಬಿಡಿಲಿದ್ದು ಆ ಟಿಕೆಟ್ನ ಅಬ್ಸರ್ವ್ ಮಾಡಿದಾಗ ಅದ್ರ ವಿರುದ್ಧ ಮಾತಾಡಬೇಕು ಅಂತ ಅನ್ಸುತ್ತೆ. ಆದರೆ ಆ ವಿಚಾರನೇ ತೆಗೆದ್ಬಿಡ್ತು ಅಂತಂದರೆ ಹೆಂಗೆ ಜನ ಅದ್ರ ಬಗ್ಗೆ ಕಮೆಂಟ್ ಮಾಡ್ತಾರೆ ಅಂತನ್ಬಿಟ್ಟು ನಿಧಾನಕ್ಕೆ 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 KSRTC ಏನು ಮಾಡುತ್ತೆ ಅಂತಂದರೆ ಆ ಪ್ರಯಾಣದ ದೂರ ಅನ್ನೋದನ್ನು ತೆಗೆದಾಕ್ತಾರೆ. ಅದು ಹೆಂಗೆ ತೆಗೆದಾಕ್ತಾರೆ ಅಂತಂದರೆ, ಒಂದೇ ಸಲ ತೆಗೆದಾಕ್ತು ಅಂತಂದರೆ ಜನಕ್ಕೆ ಗೊತ್ತಾಗುತ್ತೆ. ಆದರೆ ಅವ್ರು ಹಂಗೆ ಮಾಡಲ್ಲ. ಒಂದಷ್ಟು ದಿನ ಏನು ಮಾಡ್ತಾರೆ ಅಂತಂದರೆ, ನೋಡಿ ಇಲ್ಲಿ ಸಂಡೂರು ಘಟಕದ್ದು ಒಂದು ಟಿಕೆಟ್ ಇದೆ, ಇದರಲ್ಲಿ ಪ್ರಯಾಣದ ದೂರ 0 ಕಿಲೋಮೀಟರ್ಸ್ ಅಂತ ಇದೆ. ಅಂದರೆ ಒಂದಷ್ಟು ದಿನ ಇದನ್ನು ಇಟ್ಟಿದ್ರು, ಅದಾದಮೇಲೆ ಇದು ಡೇಂಜರು ಅಂತ ಗೊತ್ತಾಯಿತು ಡಿಪಾರ್ಟ್ಮೆಂಟ್ಗೆ. ಏನು ಮಾಡಿದ್ರು, ಅದನ್ನು ಡೈರೆಕ್ಟಾಗಿ ತೆಗಿದೆ, ಎಲ್ಲ ಟಿಕೆಟ್ಗಳಲ್ಲೂ 0 ಕಿಲೋಮೀಟರ್ 0 ಕಿಲೋಮೀಟರ್ ಅಂತ ಹಾಕೊಂಡ್ಬಂದರು. ನೀವು ಅಬ್ಸರ್ವ್ ಮಾಡಿ ನೋಡಿ, ನಿಮ್ಮ ತಲೆನ ಇನ್ನೊಂದ್ಸಲ ಗ್ಲ್ಯಾನ್ಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ಸುಮಾರು ದಿನ ಈ ಬಸ್ ಟಿಕೆಟ್ಗಳಲ್ಲಿ ಪ್ರಯಾಣದ ದೂರ 0 ಅಂತಲೇ ಇತ್ತು. ಜನ ಕ್ರಮೇಣ ಅದನ್ನು ಮರೆಯೋಕ್ಕೆ ಶುರು ಮಾಡಿದ ಒಂದಷ್ಟು ದಿನ ಆದ ಮೇಲೆ ಕಂಪ್ಲೀಟಾಗಿ ಆ ಸೆಕ್ಷನನ್ನು ತೆಗೆದಾಕ್ಬಿಟ್ರು. ಸೊ ಇದು ಕೂಡ ಸಂವಿಧಾನದ ವಿರುದ್ಧವಾಗೇ ಮಾಡಿರ್ತಕ್ಕಂಥ ಒಂದು ಉಪಾಯ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತಂದರೆ, ಒಬ್ಬ ಪ್ರಯಾಣಿಕ ಒಂದಷ್ಟು ದುಡ್ಡನ್ನ ಕೊಟ್ಟು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತಾ ಇದ್ದಾನೆ ಅಂತಂದರೆ ಅದು ಅವನ ಹಕ್ಕು. ನಾನು ಎಷ್ಟು ದೂರ ಈ ಬಸ್ಸಲ್ಲಿ ಪ್ರಯಾಣ ಮಾಡ್ತೀನಿ ಅಂತ ಈ ಟಿಕೆಟನ್ನು ನೋಡಿ ತಿಳ್ಕೊಳ್ಳೋವಂಥದ್ದು. ಈ ರಿಮೂವ್ ಮಾಡಿರೋದ್ರಿಂದ ಏನಾಗ್ತಿದೆ ಅಂತಂದರೆ, ಒಬ್ಬ ಸಾಮಾನ್ಯ ಪ್ರಜೆಯ ರೈಟ್ ಟು ಇನ್ಫಾರ್ಮೇಷನ್ ಏನಿದೆಯೋ ಅದನ್ನು ಕಿತ್ಕೊಂಡಂಗೆ ಆಯಿತು. ಸೊ ಫೈನಲಿ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಈ KSRTC ಕೇಸಲ್ಲಿ ಗೆಲ್ತೀನೋ ಬಿಡ್ತೀನೋ ಸೆಕೆಂಡ್ರಿ, ಆದರೆ ಫೈನಲ್ ಆಗಿ ಜನಗಳಿಗೆ ನಾನು ಇದ್ರ ಬಗ್ಗೆ ಅರಿವು ಮೂಡಿಸ್ಲೇಬೇಕು. ಈ ವಿಡಿಯೋನ ಎಲ್ಲೆಲ್ಲಿ KSRTC department ಅವ್ರು ಇದ್ದಾರೋ ಅವ್ರಿಗೆಲ್ರಿಗೂ ಕೂಡ ಶೇರ್ ಮಾಡಿ. ಈಗ ಏನು ನಂದು ಕೇಸ್ ನಡೀತಾ ಇದೆಯೋ ಈ CC 41/2025 ಇದು ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ಇದರ ಜೊತೆ ಜೊತೆಗೇನೆ ಇನ್ನೂ ನಾವೇನು ಇದ್ರ ಬಗ್ಗೆ ಆಕ್ಷನ್ ತಗೊಬೋದು ಅನ್ನೋದ್ರ ಬಗ್ಗೆ ನಾನು ಖಂಡಿತ ಯೋಚನೆ ಮಾಡೇ ಮಾಡ್ತೀನಿ. ಸೊ ನೀವು ಕೂಡ ಅಷ್ಟೇ ಸ್ವಲ್ಪ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿ. ನಮಗೆ ಈ ಪ್ರಯಾಣದ ದೂರ ಅಂತ ಏನು ಬರ್ತಿತ್ತೋ ಟಿಕೆಟ್ನಲ್ಲಿ ಅದು ಕೂಡ ಬರಬೇಕು. ಆಮೇಲೆ ರೌಂಡೆಡ್ ಆಫ್ ಅಮೌಂಟನ್ನು ಹೆಸರಲ್ಲಿ ಸುಮ್ಮನೆ ಜನಗಳ ಹತ್ರ 5-5 ರೂಪಾಯಿ 5-5 ರೂಪಾಯಿ 4-4 ರೂಪಾಯಿ ವಾಪಸ್ ಜಾಸ್ತಿ ತಗೊಳ್ಳೋಂಥದ್ದು ಈ ಕೆಲಸನ ಖಂಡಿತ ಮಾಡಬೇಡಿ. ಆಸ್ ಪರ್ GST rules ಏನಿದೆಯೋ ಆ ಥರ ಮಾಡಿ. UPIಯಲ್ಲಿ ದುಡ್ಡನ್ನ ಇಷ್ಟೇ ಕಟ್ಟಿಸ್ಕೋಬೋದು ಅಂತ ಕ್ಲಾರಿಟಿ ಇರಬೇಕಾದ್ರೆ ನೀವು ಮತ್ತೆ ಅದಕ್ಕೆ ರೌಂಡೆಡ್ ಆಫ್ ಅಮೌಂಟ್ ಅಂತ ಹಾಕಿರೋದ್ರಿಂದ ಮಂಗಳೂರಲ್ಲಿ ಆಲ್ರೆಡಿ ಜನ ಬುಗ್ಲೆದ್ದಿದ್ದಾರೆ. ಇದೇ ರೀತಿ ಇಡೀ karnataka ದಲ್ಲಿ ಪ್ರಶ್ನೆ ನಿಮ್ಮನ್ನ ಮಾಡೇ ಮಾಡ್ತಾರೆ. ಆದಷ್ಟು ಬೇಗ ಎಚ್ಚೆತ್ಕೊಳ್ಳಿ. ಸೊ ಕೋರ್ಟಲ್ಲಿ ಏನು ನಡೀತಾ ಇದೆಯೋ ಅದು ನಡೀಲಿ, ಕೋರ್ಟ್ ತೀರ್ಮಾನ ಕೊಟ್ಟೆ ಕೊಡುತ್ತೆ ಅದನ್ನು. ಆದರೆ ಅದಕ್ಕಿಂತ ಮುಂಚೆ ನಿಮ್ಮ ಒಂದು ನಿಗಮದಲ್ಲಿ ಏನು ಈ ಥರ ಜನಕ್ಕೆ ಮೋಸ ಅಂತ ಮಾಡ್ತಾ ಇದ್ದೀರಲ್ಲ, ದಯವಿಟ್ಟು ಇದನ್ನು ಮಾಡಬೇಡಿ. ಜನಗಳು ಅಷ್ಟೇ, ನೀವು ಎಚ್ಚೆತ್ಕೊಳ್ಳಿ, ಕ್ವಶನ್ ಮಾಡೋದನ್ನು ಕಲೀರಿ. ನಾನು ಇಷ್ಟೇ ಹೇಳೋದು, ಕ್ವಶನ್ ಮಾಡಲಿಲ್ಲ ಅಂತಂದರೆ ಇಲ್ಲಿ ಯಾವುದೂ ಸಿಗಲ್ಲ. ಈವನ್ ಸ್ವಾತಂತ್ರ್ಯನೂ ಅಷ್ಟೇ, ನಾವು ಕ್ವಶನ್ ಮಾಡಿದ್ದಕ್ಕಷ್ಟೇ ಸಿಕ್ಕಿದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ KSRTC case ಏನಿದೆಯೋ, ಈ ಕೇಸ್ದ ಅಪ್ಡೇಟ್ ಏನಾಗಿದೆ, ಮುಂದೆ ಏನಾಗುತ್ತೆ ಅನ್ನೋ ಕಂಪ್ಲೀಟ್ ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಕಿತ್ತಡ್ಕೆರೆ. ಜೈ ಹಿಂದ್, ಜೈ karnataka ಮಾತೆ.